ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ತೆಂಗಿನಕಾಯಿ ತುರಿಯೋದೇ ಒಂದು ದೊಡ್ಡ ಸಮಸ್ಯೆ ಅಂದ್ಕೊಂಡ್ಬಿಡ್ತಾರೆ ಎಲ್ರೂ. ಇದು ನೋಡಿ, ಮಂಡಿ ನೋವಿಗೆ ತೆಂಗಿನಕಾಯಿ ತುರಿಯೋಕ್ಕಾಗಲ್ಲ ಅಂದೋರು ಎಷ್ಟು ತೆಂಗಿನಕಾಯಿ ಬೇಕಾದ್ರೂ ತುರಿಬೋದು ಒಂದು ನಿಮಿಷದಲ್ಲಿ. ಏನಿಲ್ಲ, ಒಂದು ಸ್ಲ್ಯಾಬಿಗೆ ಈ ಥರ ಇಟ್ಕೊಂಡು ತುರಿಯೋದು. ಐನೂರು ರೂಪಾಯಿ ಇದು. ನಾನು ಉಡುಪಿಯಿಂದ ತೊಗೊಂಡು ಬಂದಿದ್ದು. ಇವಾಗೆಲ್ಲ ಮಂಗಳೂರು ಸ್ಟೋರು ಎಲ್ಲ ಕಡೆಯೂ ಸಿಗುತ್ತೆ. ಕಬ್ಬಣದ್ದು, ಸ್ಟೀಲ್ದು, ಮರದ್ದು ಎಲ್ಲ ಚೆನ್ನಾಗಿರೋದು ಸಿಗುತ್ತೆ. ನಾನ್ನೂರೈವತ್ತು, ಐನೂರು, ಐನೂರೈವತ್ತು ರೂಪಾಯಿ ಇರುತ್ತೆ ಅಷ್ಟೇ, ಜಾಸ್ತಿ ಕೊಟ್ಟು ತೊಗೊಳ್ಬೇಡಿ. ಎಷ್ಟು ಬೇಗ ಬೇಗ ತುರಿಬೋದು ಗೊತ್ತಾ ತೆಂಗಿನಕಾಯಿ, ನಿಂತ್ಕೊಂಡೆ ಆರಾಮಾಗಿ ತುರಿಬೋದು ನೋಡಿ. ನಾನು ನಾಲ್ಕೈದು ಕಾಯಿ ತುರಿದೆ ಈಗ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವೀಡಿಯೋ ಫುಲ್ ವೀಡಿಯೋ ನೋಡಿ, ಆಮೇಲೆ ಇಷ್ಟ ಆದರೆ ಲೈಕ್ ಮಾಡಿ, ಅಲ್ಲಿವರೆಗೂ ಲೈಕ್ ಮಾಡಬೇಡಿ ನೀವು. ನೋಡಿ ಎಷ್ಟು ಚೆನ್ನಾಗಿ ತುರಿ ಬರುತ್ತೆ, ನೈಸಾಗಿ ತುರಿ ಬರುತ್ತೆ. ಲಾಸ್ಟಲ್ಲಿ ತುರಿಯೋಕ್ಕಾಗಲ್ಲ ನೋಡಿ, ಚಿಪ್ಪಲ್ಲೇ ಉಳ್ದಿರುತ್ತಲ್ಲ, ಅದಕ್ಕೆ ಆರಾಮಾಗಿ ನೋಡಿ ಈ ಥರ ಒಂದು ದಪ್ಪ ಸೌಟು ತೊಗೊಳ್ಳಿ, ಗಟ್ಟಿ ಇರೋ ಸೌಟು ತೊಗೊಳ್ಳಿ.
ನೋಡಿ, ಇದನ್ನು ಈ ಲಾಸ್ಟಲ್ಲಿರುತ್ತಲ್ಲ, ಇದನ್ನು ಈ ಥರ ತುರಿ, ಅದ್ರಲ್ಲಿ ತುರಿಯೋಕ್ಕೆ ಕಷ್ಟ, ಏನಾಗುತ್ತೆ ಕಪ್ಪು ಕಪ್ಪು ಬಂದ್ಬಿಡುತ್ತೆ ನೋಡಿ. ಈ ಥರ ಈ ಮಂಡಿ ನೋವಿರುತ್ತೆ ಅವ್ರಿಗೆ ಈಗ ನಿಂತ್ಕೊಂಡು ತುರಿಯೋದು. ನಾನ್ನೂರೈವತ್ತು ರೂಪಾಯಿ ಕೊಟ್ಟೆ ನಾನಿದು, ಊರಲ್ಲಿ ತಂದಿದ್ದು ಉಡುಪಿಲಿ. ಎಲ್ಲ ಕಡೆಯೂ ಸಿಗುತ್ತೆ ಇದು, ಸ್ಟೀಲಲ್ಲೂ ಸಿಗುತ್ತೆ, ಕಬ್ಬಣದಲ್ಲೂ ಸಿಗುತ್ತೆ. ಐನೂರೈವತ್ತು ರೂಪಾಯಿ. ಈ ಕೂತ್ಕೊಂಡು ತುರಿಯೋರಿಗೆ ಮಂಡಿ ನೋವಿರುತ್ತೆ, ತುರಿಯೋಕ್ಕಾಗಲ್ಲ ಅಂದೋರಿಗೆ ಹೀಗೆ ನಿಂತ್ಕೊಂಡು ತುರಿಯೋದು, ಆರಾಮಾಗಿ ತುರಿಬೋದು. ನೋಡಿ, ನಾನಿವಾಗ ನಾಲ್ಕು ಕಾಯಿ ತುರಿದೆ ನೋಡಿ. ಇದು ತುರಿ ಥರನೇ ಎಷ್ಟು ಚೆನ್ನಾಗಾಗಿದೆ ನೋಡಿ. ಈ ಥರ ಒಂದು ಗಟ್ಟಿ ಇರೋದು ಸ್ಪೂನಿಂದ ಈಗ ಮಾಡ್ಕೊಂಡ್ರಾಗತ್ತೆ. ತೆಳು ತೊಗೊಬೇಡಿ, ಬೆಂಡಾಗೋಗುತ್ತೆ. ಕೊಬ್ಬರಿ ನೀರು ಇದಾಗಿ ಕೊಬ್ಬರಿ ಥರ ಆಗೋಗಿದೆ, ತುರಿಯೋಕ್ಕಾಗಲ್ಲ ಇದು. ಈಗ ಎದ್ದು ಬಂದ್ಬಿಡ್ತು ನೋಡಿ. ಇದನ್ನು ನಾವು ಸಣ್ಣದಾಗಿ ತುರಿದಿಟ್ಟರೆ ನಾವು ಚಟ್ನಿಗೆಲ್ಲ ರುಬ್ಕೊಳಕ್ಕೆ ಹಾಕ್ಬೋದು, ಇದು ಪಲ್ಯಗೆಲ್ಲ ಹಾಕ್ಬೋದು. ನೋಡಿ ಈ ಥರ ಇರುತ್ತೆ. ಸುಮ್ಮನೆ ಹೀಗೆ ಇಟ್ಕೊಳ್ಳೋದು, ಸ್ಲ್ಯಾಬ್ಗೆ ಇಟ್ಕೊಂಡು ಹಿಂಗೆ ಒತ್ತು ಕೊಟ್ಬಿಟ್ಟು ತುರಿಯೋದು. ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ಇದನ್ನು ಈ ಥರ ತುರಿದಿಟ್ಕೊಂಬಿಟ್ರೆ ನಾವು ಚಟ್ನಿಗೆ ಸಾರಿಗೆ ರುಬ್ಬೋದಕ್ಕೆ ಹಾಕ್ಕೊಳ್ತೀವಲ್ಲ, ಆ ಥರ ಅದಕ್ಕೆ ಹಾಕ್ಕೊಳ್ಬೋದು. ಈ ಥರ ತುರಿ ಇರೋದು ಪಲ್ಯಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಅದಕ್ಕೆ ಏನು ಮಾಡ್ತೀನಿ, ಈ ಥರ ತುರಿ ತುರಿದಿಟ್ಕೊಂಡ್ಬಿಡ್ತೀನಿ.
ನೋಡಿ, ಇದು ಪಲ್ಯಕ್ಕೆ ಎಲ್ಲದಕ್ಕೂ ಆಗುತ್ತೆ ತುರಿ. ಇದು ಸಾರಿಗೆ, ಚಟ್ನಿಗೆ ಎಲ್ಲದಕ್ಕೂ ಆಗುತ್ತೆ. ಈ ಥರ ತುರಿದಿಟ್ಕೊಂಡ್ಬಿಡ್ತೀನಿ ನಾನು. ತುರಿದಿಟ್ಕೊಂಡ್ರೆ ನನಗೊಂದು ವಾರ, ನಾನು ಸ್ವಲ್ಪ ಕಾಯಿ ಬಳಸೋದು ಜಾಸ್ತಿ, ಹಾಗಾಗಿ ಒಂದು ಸ್ವಲ್ಪ ಇದೆರಡು ಒಂದು ವಾರ ನನಗೆ ಬರುತ್ತೆ. ನಾಲ್ಕು ಕಾಯಿ ತುರಿದಿಟ್ಟರೆ ಒಂದು ವಾರ ಹತ್ತು ದಿವಸ ಬರುತ್ತೆ. ಇದನ್ನು ಮುಚ್ಚಿ ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನಾನು ಬೇಕಾದಾಗ ಸ್ವಲ್ಪ ಸ್ವಲ್ಪ ತಕ್ಕೊಳ್ಳೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.